ಆಸಮ್, ಮಸ್ತ್ ಆಗಿದೆ ನೋಡ್ರಿ.
ಸೂಪರ್ ಆಗ್ಯದ.
ಪಾಪ ನೋಡ್ರಿ ಇವತ್ತು ಎಷ್ಟು ರೀ.
ಸಾಕು ಥೋಡಾ.
ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಈಗ ನಾನು ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಪ ಬಂದಿರ್ಲಿಲ್ಲ. ಆಪ ಬಂದಿಂದ ನಾನು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಟೈಟಲ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು. ಈಗ ನಾನು ಅವ್ರು ಬಂದಿಂದ ನಾನು ಅಡುಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. AshNa Family Vlogನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಈಗ ಆಪ ಬಂದಿಂದ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತೀವಿ. ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ,
ಹಾಯ್.
ಆಪ ಬಂದರ. ಈಗ ಇವತ್ತು ಒಂದು ಸ್ಪೆಷಲ್ ಅಡುಗೆ ಮಾಡ್ತಾರಂತೆ, ಅದು ನೋಡೋಣ. ಫಸ್ಟ್ ನಾವು ಇಬ್ಬರು ಚಹಾ ಕುಡಿತೀವಿ. ಚಹಾ ಕುಡಿದು ಆಮೇಲೆ ನಾವು ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತೀವಿ. ಹೌದಲ್ರಿ ಅಪ್ಪ?
ಹಾಂ,
ಇವತ್ತು ಸರಿ ಎಷ್ಟು ಚಲೋ ಹಾಕೊಂಬಂದಿನಿ ನೋಡ್ರಿ, ಮಸ್ತ್ ಕಾಣ್ಸಾಕತ್ತೈತೆ.
ಹೌದು. ಹಾಂ,
Thank you
thank you.
thank you. ಅದೇನು ಹೇಳೋದು ಹಂಗೆ ತಗೋರಿ.
आता नहीं.
ಇದು ಸ್ಪೆಷಲ್ ಅಡುಗೆ ತೊಗೊಂಬಂದಾರಿ ನಿಮಗೋಸ್ಕರ ಅಂಥೇಳಿ. ಭಾಳ ಅಂದ್ರೆ ಭಾಳ ಚಲೋ ಮಾಡ್ತಾರ. ಅದು ಎಷ್ಟು ರುಚಿ ಆಗುತ್ತಂದ್ರೆ ಅದು ಹೇಳೋದು ಈಗ ನೀವೇ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ರುಚಿಯಾಗಿ ಇವ್ರ ಅಪ್ಪ ಅದು ಅಡುಗೆ ಮಾಡ್ತಾಯಿದ್ರೆ ಅದು ಏನು ಅನ್ನೋದು ನೀವು ನೋಡ್ಬೋದು. ಟೈಟಲ್ ನೋಡಿ ಗೊತ್ತಾಗಿರ್ತೈತೆ. ಮತ್ತು ನಾನೀಗ ಹೇಳಂಗಿಲ್ಲ, ಮಾಡೋದ ನೋಡ್ರಿ ಫ್ರೆಂಡ್ಸ್ ನೀವು. ಈಗ ಅಪ್ಪ ಬಂದಿದ್ರು, ಅವ್ರ ಜೊತೆ ನಾನು ಸ್ವಲ್ಪ ಚಹಾ ಕುಡಿಯಾಕತ್ತೀವಿ. ಚಹಾ ಕುಡ್ದಿಂದ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತೀವಿ. ತಗೋರಿ ಅಪ್ಪ ಚಾ. ಸ್ಯಾರಿ ಎಷ್ಟು ಚಲೋ ಹಾಕೊಂಬಂದಿರಿ ನೋಡ್ರಿ ಇವತ್ತು, ಕಲರ್ ಮಸ್ತ್ ಐತ್ರಿ.
Thanks thanks ರೀ.
Welcome.
Thanks का चलते ना.
ಹಾಂ, ನಡೀತೈತೆ, ಹಂಗೇನಿಲ್ಲ.
Thanks ರೀ.
ಇದು ಮಾರಿಗೋಲ್ಡ್ ಬಿಸ್ಕೆಟ್ ರೀ, ಚಾಯಿಂದ ಎಂಜಾಯ್ ಮಾಡಕತ್ತೀವಿ ಇಲ್ಲ. ಯಾಕಂದ್ರೆ ನಾನು ಇನ್ನ ಚಾನ ಕುಡ್ದಿಲ್ರಿ, ಹಾಗಾಗಿ ನಾನು ಅಪ್ಪ ಚಹಾ ಕುಡಿಯೋಣ ಅಂಥೇಳಿ ಚಹಾ ಕುಡಿಯಾಕತ್ತೀವಿ ನೋಡ್ರಿ ಫ್ರೆಂಡ್ಸ್. ನೀವು ಬರ್ರಿ ನಮ್ಮ ಜೊತೆ ಚಹಾ ಕುಡಿಯಾಕ. ಅಪ್ಪ ನಿಮ್ಮದು ರೆಸಿಪಿ ಚಪಾತಿದು ಆಗಲಿ ಮತ್ತು ರೊಟ್ಟಿದಾಗಲಿ ಮಾಡಿರಲ್ಲ,
हाँ हाँ
ಎಲ್ಲರೂ ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರು. ನೀವು ಪಲ್ಯ ಮಾಡೋದಂತೂ ಎಲ್ಲರಿಗೂ ಇಷ್ಟ ಆಗೈತೆ.
हाँ,
ಎಲ್ಲರೂ ಹೇಳಕತ್ತಿದ್ರು ಎಷ್ಟು ಚಲೋ ಮಾಡ್ಯಾರ ಪಲ್ಯ ಅಂಥೇಳಿ. ಮತ್ತು ಮಾಡಿದ್ ನೋಡಿದ್ರಂತವ್ರು, ಅದಾವಾಗಲೂ ಚಲೋ ಆತಂತೆ. ಹಾಗಾಗಿ ಆಪನ್ ರೆಸಿಪಿ ಆಲ್ಮೋಸ್ಟ್ ಎಲ್ಲ ಚಲೋ ಇದಾವೆ. ಹಾಗಾಗಿ ನಮಗೆ ಒಂದೊಂದೊಂದೇ ನಾನು ಶೇರ್ ಮಾಡ್ಕೊತ ಹೋಗ್ತೀನಿ ನಿಮ್ಮ ಜೊತೆ. ನೀವು ಒಳ್ಳೆ ಕಾಮೆಂಟ್ ಮಾಡಿರಿ ಅಕ್ಕಾಗೆ, ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ಚಹಾ ಕುಡ್ದಿಂದ ಸಿಗ್ತೀರಿ ಫ್ರೆಂಡ್ಸ್ ನಿಮಗೆ.
वो तो निकालो जा चाय पीने का.
ಈಗ ನೋಡಿ ಫ್ರೆಂಡ್ಸ್, ನಾವು ಇದು ಬದನೆಕಾಯಿ ಪಲ್ಯ ಆಪ ಮಾಡ್ತಾ ಇರ್ತಾರೆ, ಅದು ಯಾವ ಥರ ಮಾಡ್ತಾರೆ ಅಂಥೇಳಿ ಈಗ ನೋಡೋಣ. ಭಾಳ ಸ್ಪೆಷಲ್ಲಾಗಿ ಮಾಡ್ತಾರಂತೆ, ಫುಲ್ ಟೇಸ್ಟಿ ಆಗುತ್ತಂತೆ. ಮತ್ತು ನಾನು ಬದನೆಕಾಯಿ, ಇದು ಉಳ್ಳಾಗಡ್ಡಿ ಮತ್ತು ಇದು ಟೊಮೆಟೊ ತೊಗೊಂಡೇನಿ. ಈಗ ಯಾವ ಥರ ಅವರು ಕಟ್ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂಥೇಳಿ ನೋಡ್ರಿ. ಒಂದು ಹೊಸ ಸ್ಟೈಲ್ ಒಳಗೆ ಆಪ ಮಾಡ್ತಾಯಿದ್ರ, ಹೌದಿಲ್ರಿ?
हाँ
ನೀವು ಯಾವ ಥರ ಮಾಡ್ತೀರಿ ನೀವು ಮನೆಗೆ ಅದೇ ಥರ ಮಾಡಿ ಫ್ರೆಂಡ್ಸ್ಗೆ ತೋರಿಸ್ರಿ, ಎಲ್ಲರೂ ಇಷ್ಟಪಡ್ತಾರೆ ನಿಮ್ಮ ರೆಸಿಪಿ.
हाँ हाँ
ಅವರು ಯಾರಿಗೆ ಬರಂಗಿಲ್ಲ ಅವ್ರು ಕಲೀಲಿ.
हाँ,
ಈಗ ಇದಕ್ಕೆ ನೋಡ್ರಿ ಫ್ರೆಂಡ್ಸ್, ಇವ್ರ ಅಪ್ಪ ಏನು ಮಾಡ್ತಾರಂತೆ, ಇದು ಬದನೆಕಾಯಿ ಐತಲ್ಲ, ಇದು ಎಲ್ಲ ಮುಳ್ಳಿರ್ತಾವಲ್ಲ, ಇದೆಲ್ಲ ಕಟ್ ಮಾಡ್ಕೋಬೇಕಂತ್ರಿ ಇಷ್ಟಿಷ್ಟೇ, ಮತ್ತು ಇಷ್ಟು ಅರ್ಧ ಕಟ್ ಮಾಡ್ಕೋಬೇಕಂತೆ. ನಾನು ತೋರಿಸ್ತೀನಿ ಯಾವ ಥರ ಕಟ್ ಮಾಡ್ಬೇಕಂತ ಹೇಳಿ. ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ಕಟ್ ಮಾಡಿದಾರೆ ಅವರು. ಮತ್ತು ನಾನು ಇದಕ್ಕೆ ಯಾವ ಥರ ಅವ್ರು ಕಟ್ ಮಾಡ್ಯಾರ ಅಂತ ಹೇಳಿ ಈಗ ಅಪ್ಪನೇ ಕಟ್ ಮಾಡಿ ನಿಮಗೆ ತೋರಿಸ್ತಾರೆ. ಫಸ್ಟ್ ಇಷ್ಟು ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಮತ್ತು ನೆನಪಾತು ನಿಮಗೂ ತೋರಿಸ್ಬೇಕಂತ ಹೇಳಿ ಇಷ್ಟು ಮಾಡಿ ಇಟ್ಟಿವ್ರಿ ಫ್ರೆಂಡ್ಸ್. ಈಗ ಬರ್ರಿ, ಈಗ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡೋಣ. ಜಲ್ದಿ ಇದು
ಮಕ್ಕಳಿಗೆ ಇದ್ರ ಜಲ್ದಿ ಜಲ್ದಿ ಆಗ್ತೈತ್ರಿ.
ಮಕ್ಕಳಿಗೆ ಮಾಡಿಕೊಟ್ರೆ ಲಂಚ್ ಬಾಕ್ಸ್ ಕಟ್ಟಿದ್ರೆ ಡಬ್ಬಿಗೆ ಚಲೋ ಭಾಳ ಟೇಸ್ಟ್ ಆಗುತ್ತೆ ಇದು.
ಹಾ, ಮಾಡಿ ಕಟ್ಟದ. ಹಾ. ಹಾ, ಡಬ್ಬಿ. ಹಾಂ.
ನೋಡ್ರಿ ಮಾಡೋದು. ಅಪ್ಪ, ಇದೆಲ್ಲ ತೆಗಿಬೇಕೇನ್ರಿ ಬೇರೆ ಅದು ಈ ಥರ?
ಹಾ, ಇದು ಎಲ್ಲ ತೆಗಿಬೇಕು.
ಈ ಥರ ಮುಳ್ಳೆಲ್ಲ ತಕ್ಕೋಬೇಕೇನ್ರಿ?
ಹಾಂ. ಹಾಂ. ಆಸ್ತಿ ಕಾಣ್ರಿ, ಹಿಂಗೆ ತೆಗಿಬೇಕ್ರಿ ಎಲ್ಲ.
ತೋರಿಸ್ರಿ ಫ್ರೆಂಡ್ಸ್. ಹ್ಞೂ ಹ್ಞೂ
ಆಯ್ತು.
ಹ್ಞೂ ಈಗ ಕಟ್ ಮಾಡೋದೇನ್ರಿ ಅಷ್ಟು?
ಇದು ಕಟ್ ಮಾಡ್ಬೇಕ್ರಿ.
ಹ್ಞೂ, ಇದು ಒಂದು ಹೊಸ ನೋಡ್ರಿ ಸ್ಟೈಲ್.
ಹಾಂ.
ನಾವೇನು ಮಾಡ್ತೀವಿ, ಇದೆಲ್ಲ ತೆಗೆದು ಕಟ್ ಮಾಡಿ ಹಾಕ್ತೀವಿ.
ಹಾಂ.
ಈ ಥರ ಮಾಡಿರಿ ಫ್ರೆಂಡ್ಸ್ ನೀವು, ಅಕ್ಕ ತೋರ್ಸಕತ್ತಾರ ನೋಡ್ರಿ. ಈ ಥರ ಒಂದು ಹೊಸ ಸ್ಟೈಲ್ ಒಳಗೆ ಇವ್ರು ಕಟ್ ಮಾಡಕತ್ತಾರ. ನಾನು ಈ ಥರ ಕಟ್ ಮಾಡಿ ಹಾಕಿಲ್ರಿ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಅಕ್ಕಂದ ರೆಸಿಪಿ ಆಲ್ಮೋಸ್ಟ್ ಎಲ್ಲ ಚಲೋ ಇರ್ತಾವೆ. ಈಗ ಇಷ್ಟೆಲ್ಲ ಮತ್ತೆ ಈ ಥರ ಕಟ್ ಮಾಡಕತ್ತಾರ.
ಹಿಂಗೆ ಕೊಯ್ಬೇಕು.
ಈ ಥರ ಕಟ್ ಮಾಡ್ಕೋಬೇಕಂತೆ. ಇದು ಒಂದು ಈ ಥರ ಕಟ್ ಮಾಡಿರಲ್ರಿ ಅಪ್ಪ, ಇದು ಹುಳ ಇದಾವಿಲ್ಲ ಅಂತ ನೋಡಿರೇನ್ರಿ, ಚೆಕ್ ಮಾಡಿರೇನ್ರಿ? ಇದು
हाँ हाँ। सब कुछ काटना नहीं आता इसमें।
ಚಾಕುಲಿಂದ ಬರಂಗಿಲ್ಲ ಅಪ್ಪಾಗ, ಆದ್ರೂ ಟ್ರೈ ಮಾಡಕತ್ತ. ದರಾಂತಿ ಇಲ್ಲ ನನ್ನ ಹತ್ರ.
हाँ।
ಕಟ್ ಮಾಡಿದ ತಕ್ಷಣನೇ ಇದು ನೀರೊಳಗೆ ಹಾಕ್ಬೇಕು, ಇಲ್ಲಾಂದ್ರೆ ಕಪ್ಪಾಗ್ತಾವ್ರಿ ಇದು.
हाँ हाँ.
ಹಾಕಿರ್ತೀವಲ್ಲ ಜಲ್ದಿ ಕಪ್ಪಾಗ್ಬಿಡ್ತೀರಿ ಅಕ್ಕ.
ಹೌದ್ರಿ.
ಶೇಂಗಾ ಹುರ್ಕೋಬೇಕೇನ್ರಿ ಅಪ್ಪ?
ಹಾಂ.
ಸ್ಮೆಲ್ ಹುರ್ಗೋ ಹೋಗೋರು ಅದು ಸ್ವಲ್ಪ ಶೇಂಗಾ ಹುರ್ಕೋಬೇಕಂತ ನೋಡ್ರಿ.
ಹಸಿ ಅದಾವ ಇಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹುರಿಯಾಕ.
ಹಾಂ ಹಾಂ, 1-2 ನಿಮಿಷ ಅಷ್ಟೇ.
ಹಾಂ ಹಾಂ, ಹುರಿದಕ್ಕೆ ಬಿಸದು.
ಹಾಂ, ಮಿಕ್ಸಿಗೆ ಹಾಕೊಂಬಿಡೋದು.
ಹಾಂ.
ನಾನು ಇವರು ಅಡುಗೆ ಮಾಡೋದು ಇದು ಬದನೆಕಾಯಿ ಪಲ್ಯದು ಇದೇ ಫಸ್ಟ್ ಟೈಮು. ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳಿ ಮಾಡಕತ್ತಾರ ನೋಡೋಣ ಫ್ರೆಂಡ್ಸ್.
ಏನ್ರಪ್ಪ ಸಾಕ್ರಿ, ಇದು ಪ್ಲೇಟ್ ಒಳಗೆ ಹಾಕ್ಬಿಡ್ರಿ.
ಹಾಂ, ಆಯ್ತು, ಸಾಕು. तुम्हें काढो.
ಈಗ ಕೊಬ್ಬರಿ ನೋಡ್ರಿ,
ಹಾಂ.
ಕೊಬ್ಬರಿ ಸ್ವಲ್ಪ ಜಸ್ಟ್ ಫ್ರೈ ಹುರ್ಕೋಬೇಕಲ್ರಿ.
ಹಾಂ.
ಒಂದು ಮಿಕ್ಸಿ ಜಾರ್ ತಗೊಂಡಾರ ಅಪ್ಪ. ಸಿಪ್ಪೆ ಇದು ತೆಗಿಯಂಗಿಲ್ರಿ, ಹಂಗೆ ಹಾಕ್ತೀರಿ.
ಹಾಂ, ಹಂಗೆ ಹಾಕೋದು.
ನೋಡಿ ಫ್ರೆಂಡ್ಸ್, ಇದು ಸಿಪ್ಪೆ ತೆಗಿಬಾರ್ದಂತೆ, ಹಾಗೆ ಹಾಕ್ಬೇಕಂತೆ. ಮತ್ತು ಇದು ಕೊಬ್ಬರಿ ಹಾಕ್ತೀರಿ, ಇದು ಫಸ್ಟ್ ಇದು ಹಾಕೊಂತ್ರಿ.
ಹ್ಞೂ. ಹಾಂ, ಕೊಬ್ಬರಿ ಫಸ್ಟ್ ಎರಡು ಕೂಡ ಮಿಕ್ಸ್ ಮಾಡಿ ಹುರಿಯೋಣ.
ಕೊಬ್ಬರಿ ಹಾಕ್ರಿ. ಹಾಂ, ಕೊಬ್ಬರಿ ಇಷ್ಟು ಹುರ್ಕೊಂಡಿದ್ದು ಇದ್ರೊಳಗೆ ಹಾಕ್ಯಾರ.
ಹಾಂ. ಹಾಂ, ಆಯ್ತು ರೀ.
ಈಗ ಇದು ಮಿಕ್ಸಿಗೆ ಹಾಕೊಂಬಿಡೋಣ.
ಹಾಂ. ಆಯ್ತು ರೀ.
ಇಷ್ಟು ಪೌಡ್ರ್ ಮಾಡ್ಕೊಂಡಾರ ನೋಡ್ರಿ, ಶೇಂಗಾದು ಮತ್ತು ಇದು ಕೊಬ್ಬರಿದು.
ಹಾಂ.
ಈಗ ಮಸಾಲೆ ಇದು ರೆಡಿಯಾಗಿದೆ, ಮಾಡೋದು ಸ್ಟಾರ್ಟ್ ಮಾಡೋಣ. ಬನ್ನಿ ಚಲೋ ಅಪ್ಪ.
ಹಾಂ.
ಒಂದು ಬೊಗೋನಿ ಇಟ್ಕೊಂಡಾರ, ಈಗ ಆಯಿಲ್ ಹಾಕ್ತಾರಪ್ಪ.
ಹಾಂ.
ಈಗೆಲ್ಲ ರೆಡಿ ಮಾಡ್ಕೊಂಡಾರ. ಇದು ಬಂದ ಈಗ.
ಚಾಲು ಕರೋ. ಹ್ಞೂ. ಡಾಲು ಅಂತೆ.
ಒಂದೆರಡು ಚಮಚ ಹಾಕ್ತೀರೇನ್ರಿ ಅಪ್ಪ?
ಹಾಂ ರೀ.
ಏನೋ ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಅದು ಫ್ರೈ ಮಾಡ್ಕೊಂತೀರಲ್ಲ ನೀವು.
ಹಾಂ ರೀ.
ನೀರೆಲ್ಲ ತೆಗಿಬೇಕೇನ್ರಿ ಅಪ್ಪ?
ಹಾಂ, ತೆಗಿಬೇಕು ರೀ.
ಇನ್ನೂ ಸ್ವಲ್ಪ ಇದು ಆಯಿಲ್ ಹಾಕ್ಬೇಕಂತ್ರಿ, ಯಾಕಂದ್ರೆ ಇದು ಫ್ರೈ ಮಾಡ್ಕೋಬೇಕಲ್ಲ, ಹಾಗಾಗಿ.
ಹಾಂ ರೀ.
ಈಗೆಲ್ಲ ಒಂದೊಂದೇ ಹಾಕೋಬೇಕೇನ್ರಿ, ಇದು ಫ್ರೈ ಮಾಡ್ಕೋಬೇಕೇನ್ರಿ ಅಪ್ಪ?
ಹಾಂ. ಹಾಂ.
ಹ್ಞೂ ಹ್ಞೂ ಚಲೋ ಆಗತ್ತೆ ರೀ ಇದು.
ಹಾಂ.
ಒಮ್ಮೆ ನಾನು ಫ್ರೈ ಮಾಡಿಲ್ಲ ಬಿಡ್ರಿ ಬದನೆಕಾಯಿ, ಸ್ವಲ್ಪ ಕಡಿಮೆ ಇಡೋಣ.
ಹ್ಞೂ. ಹಾಂ, ಸರಿ.
ಹಿಡಿಯ ನೋಡಿ ಫ್ರೆಂಡ್ಸ್, ಎಲ್ಲ ಬದನೆಕಾಯಿ ಇದ್ರೊಳಗೆ ಹಾಕ್ಯಾರ. ಇದು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಂತೆ. ಮತ್ತೆ ಇದು ಇಷ್ಟು ಎಣ್ಣೆ ಒಳಗೆ ಮಾಡಕತ್ತಾರ ಅಂತ ಹೇಳಿ ಇದು ಮಾಡ್ರಿ, ಎಣ್ಣೆ ಇದು ತೆಗಿತಾರಂತೆ ಅಪ್ಪ. ಸ್ವಲ್ಪ ಫ್ರೈ ಮಾಡ್ಕೊಳಕ್ ಅಷ್ಟೇ, ಮ್ಯಾಲಿದು ಸ್ವಲ್ಪ ಮೆತ್ತಗಾಗ್ಬೇಕಂತ್ರಿ ಇದು ಸಿಪ್ಪೆ, ಹೌದಿಲ್ರಿ ಅಪ್ಪ?
ಹಾಂ. ಹಾಂ.
ಹ್ಞೂ, ಎಷ್ಟು ಮಸ್ತ್ ಮಾಡಾಕ್ತೀನಿ ನೋಡ್ರಿ ಅಪ್ಪ. ಈ ಥರ ನಾನು ಫ್ರೈ ಮಾಡಿಲ್ರಿ, ಹಾಗೆ ನಾವು ಆಯಿಲ್ ಒಳಗೆ ಹಾಗೆ ಹಾಕ್ಬಿಡ್ತೀವಿ.
ಹಾಂ. ಹಾಂ.
ಇದು ಒಂದು ಹೊಸ ರುಚಿ ಅಂತ ಹೇಳ್ಬೇಕು. ತಿಂದಿಂದ ಗೊತ್ತಾಗುತ್ತೆ ರೀ ಯಾವ ಥರ ಆಗುತ್ತೆ ಅಂತ ಹೇಳಿ ನೋಡೋಣ.
ಹಾಂ.
ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕೇನ್ರಿ ಇದು?
ಹಾಂ. ಹಾಂ, ಆಯ್ತು ರೀ, ತೆಗೆದು ಬಿಡ.
ಆಯ್ತೇನ್ರಿ ಅಪ್ಪ ಇದು? ತೆಗೆದು ಬಿಡೋಣ ರೀ.
ಬಂದ್ ಕರೋ.
ಹ್ಞೂ, ಬಂದ್ ಮಾಡ್ರಿ. ಈಗ ಇಷ್ಟು ಫ್ರೈ ಮಾಡ್ಕೊಂಡಾರ, ಇದು ತೆಗಿಬೇಕಂತ ನೋಡ್ರಿ ಫ್ರೆಂಡ್ಸ್ ಎಲ್ಲ. ಹ್ಞೂ, ಮೇಲೆ ಇದು
ಹಾಂ, ಮೆತ್ತಗಾಗ್ಯಾವ.
ಮೆತ್ತಗಾಗೋವರೆಗೂ ಇದು ಫ್ರೈ ಮಾಡ್ಕೋಬೇಕಂತ ನೋಡ್ರಿ.
ಹಾಂ. ಆಯ್ತು.
ಆಯ್ತು ರೀ, ಎಲ್ಲ ತೆಗ್ದ್ರಿ.
ಹಾಂ.
ಹಾಂ, ಇದು ಒಂದು ಐತೆ ನೋಡ್ರಿ ಅಪ್ಪ.
ಆಯ್ತು.
ಆಯಿಲ್ ಏನು ತೆಗಿತ್ರೇನು ಇಷ್ಟ ಇರಲಿ ರೀ?
ಇರ್ಲಿ ಬಿಡ್ರಿ, ಸ್ವಲ್ಪ ಐತಿ.
ಇರಲಿ. ಹಾಂ, ಸ್ವಲ್ಪ ಐತೆ.
ಹ್ಞೂ.
ಇದು ಇದೇ ಆಯಿಲ್ ಒಳಗೆ ಈಗ ಆಪ ಇಷ್ಟೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಾರ.
ಹಾಂ,
ಎಷ್ಟು ತಗೊಂಡ್ರಿ ಇದು ಉಳ್ಳಾಗಡ್ಡಿ?
ಎರಡು ಅದಾವ.
ಟಮಾಟಿ ಎರಡು ಟಮಾಟಿ, ಎರಡು ಉಳ್ಳಾಗಡ್ಡಿ.
ಎರಡು ರೀ. ಹಾಂ, ಚಾಲು ಕರ.
ಚಾಲು ಮಾಡಿರಿ.
ಹಾಂ.
ಹ್ಞೂ, ಫಸ್ಟ್ ಉಳ್ಳಾಗಡ್ಡಿ ಹಾಕ್ತೀರೇನು ರೀ?
ಹಾಂ ರೀ.
ಅದು ಸ್ವಲ್ಪ ಫ್ರೈ ಮಾಡ್ಕೊಂಡಿಂದ ಆಮೇಲೆ ಟೊಮ್ಯಾಟೊ ಹಣ್ಣು ಹಾಕ್ತೀರೇನು ರೀ?
ಹಾಂ ಹಾಂ. ಈ ಥರ ಅಡ್ಗೆ ಮಾಡ್ರಿ, ಚಲೋ ಆಗುತ್ತೆ.
ಹ್ಞೂ ಹ್ಞೂ. ರೊಟ್ಟಿ ಜೊತೆ ತಿನ್ಬೋದೇನು ರೀ ಇದು?
ಹಾಂ, ರೊಟ್ಟಿ ಜೊತೆ.
ಮತ್ತೆ
ರೊಟ್ಟಿ ಚಪಾತಿ ಚಲೋ ಆಗ್ತದೆ.
ಅನ್ನನ ಜೊತೆ
ಅನ್ನದಾಗ ಚಲೋ ಆಗ್ತದಲ್ರಿ.
ಅಷ್ಟು ರುಚಿ ಆಗಲ್ಲೇನು ರೀ ಇದು?
ಇಲ್ರಿ.
ರೊಟ್ಟಿ ಚಪಾತಿನ ಬೇಕಿದು.
ಹಾಂ, ರೊಟ್ಟಿ ಚಪಾತಿ.
ಹ್ಞೂ,
ಬದ್ನಿಕಾಯಿ ಪಲ್ಯ ಜಾಸ್ತಿ ಚಪಾತಿಯಾಗೆ ಚಲೋ ಆಗ್ತದೆ.
ಬದನೆಕಾಯಿ ಪಲ್ಯ.
ಹಾಂ.
ಹ್ಞೂ ಹ್ಞೂ. ಹಳ್ಳಿ ಸ್ಟೈಲ್ ರೀ ಇದು. ರೊಟ್ಟಿ ಮತ್ತು ಎರಡು ಬದನೆಕಾಯಿ ತಿಂದು ಎಷ್ಟು ನೋಡ್ರಿ, ಬರೀ ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ತಿಂದು ಎಷ್ಟು ಗಟ್ಟಿ ಮುಟ್ಟಿರ್ತಾರೆ.
ಹಾಂ. ಹಾಂ, ಗಟ್ಟಿ ಮುಟ್ಟೈತಿ.
ಅಂದ್ರೆ ಅದು ಹೆಲ್ತಿಗೆ ಭಾಳ ಒಳ್ಳೇದ್ರಿ ಅದು.
ಹೌದು.
ನಾವು ಅದು ಅವಲಕ್ಕಿ ಅದು ಇದು ನಾಷ್ಟ ತಿಂತೀವಲ್ಲ, ಏನು ಅಲ್ರಿ, ಈ ಥರ ನಾವು ರೊಟ್ಟಿ ಚಪಾತಿ ಈ ಥರ ಬದನೆಕಾಯಿ ಪಲ್ಯಗಳು ಮಾಡ್ಕೊಂಡು ತಿಂದ್ಬಿಟ್ರೆ ಅಷ್ಟು ಚಲೋ ಇರ್ತೈತೆ ನೋಡ್ರಿ ಇದು.
ಹಾಂ ಹಾಂ. ಹಾಂ.
ಮಕ್ಕಳಿಗೇನೆ ಇದೇ ಥರ ಮಾಡ್ಕೊಡ್ಬೇಕ್ರಿ, ಹೆಲ್ದಿಯಾಗಿರುತ್ತೆ, ಹೆಲ್ತನ್ನ ಚಲೋ ಇರುತ್ತೆ.
ಹಾಂ ಹಾಂ, ಇದೇ ಥರ.
ಹೌದಿಲ್ರಿ ಅಪ್ಪ?
ಹಾಂ ಹಾಂ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಆಪ ಅಂತೂ ಏನು ಅವಲಕ್ಕಿ ಉಪ್ಪಿಟ್ಟು ಏನು ಕೊಡಂಗಿಲ್ಲ ರೀ ಮಕ್ಕಳಿಗೆ.
ಇಲ್ರಿ.
ಬರೇ ಅವರು ಇದು ಕೊಡ್ತಾರಂತ್ರಿ, ಬರೇ ಇದು ರೊಟ್ಟಿ ಚಪಾತಿ.
ಹಾಂ.
ಚಪಾತಿ ಜಾಸ್ತಿ ಏನ್ರಿ ಅಪ್ಪ?
ಹಾಂ, ಚಪಾತಿ ಜಾಸ್ತಿ.
ಡೈಲಿ ಏನು ಮಾಡ್ತೀರಿ ನೀವು ಮಕ್ಕಳಿಗೆ?
ಚಪಾತಿ ರೀ.
ಹಾಂ, ಬರೇ ಚಪಾತಿ ಮತ್ತು ಪಲ್ಯ ಅದು ಮತ್ತೆ?
ಹಾಂ, ಚಪಾತಿ ಪಲ್ಯ. ಬದ್ನಿಕಾಯಿ ಪಲ್ಯ, ಸಬ್ಸಿ ಪಲ್ಯ, ಹೆಸ್ರು ಕಾಳು ಪಲ್ಯ.
ಹ್ಞೂ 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 ಹ್ಞೂ. ರೈಸ್ ಗೀಸ್ ಮಾಡಿ ಕಳಿಸ್ತೀರೇನು?
ರೈಸ್ ಜಾಸ್ತಿ ಕಟ್ಟೋದಿಲ್ರಿ, ಅಷ್ಟೇ ರೀ, ಸ್ವಲ್ಪ ರೀ.
ರೈಸ್ ಕಳ್ಸಂಗಿಲ್ಲ, ಬರೀ ಚಪಾತಿ.
ಹಾಂ.
ನಮ್ಮ ಮಕ್ಳು ಅಷ್ಟೇ ರೀ, ಬರೇ ಚಪಾತಿ ಕೇಳ್ತಾರೆ ನೋಡ್ರಿ. ಅವ್ರಿಗೇನು ಇಷ್ಟ ಆಗಲ್ಲ.
ಹಾಂ.
ಯಾವಾಗಾರ ಏನಾರ ಸ್ವಲ್ಪ ಮಾಡಿದರೆ ಉಪ್ಪಿಟ್ಟು ಅವಲಕ್ಕಿ ಒಟ್ಟ ತೊಗೊಂಡೋಗಿಲ್ಲ ಅವರು.
ಹಾಂ. ಹಾಂ.
ಫ್ರೈ ಮಾಡ್ಕೊಂಡ್ರಿ.
ಹಾಂ ಹಾಂ.
ಹಾಂ, ಈಗ ಇದು ಏನು ಮಸಾಲೆ ಹಾಕ್ತೀರೇನ್ರಿ ಅಪ್ಪ?
ಹಾಂ ಹಾಂ.
ಈಗ ಕೊಬ್ಬರಿದು ಎಲ್ಲ ಹಾಕಕತ್ತಾರ ನೋಡ್ರಿ, ಶೇಂಗಾ ಪೌಡ್ರು ಮತ್ತು ಇದು ಕೊಬ್ಬರಿ ಹಾಕಿದ್ರಲ್ಲ ಮಿಕ್ಸಿಗೆ. ಏನ್ರಿ ಅಪ್ಪ ಅದು ಧನಿಯಾ ಮಸಾಲ ಎಷ್ಟು ಚಮಚ ಹಾಕ್ತೀರಿ?
ಧನಿಯಾ ಮಸಾಲ ರೀ. 2 ಚಮಚ ಹಾಕಾದ್ರಿ.
ಹಾಂ ಹಾಂ
ಭಾಳ ಜಾಸ್ತಿನೂ ಹಾಕಬ್ಯಾಡ್ದ್ರಿ, ಅದೇ ವಾಸನೆ ಬರ್ತೈತಿ.
ಹ್ಞೂ ಹ್ಞೂ, ಹೌದೇನ್ರಿ?
ಹಾಂ.
ನೋಡ್ರಿ ಫ್ರೆಂಡ್ಸ್, ಎರಡೇ ಎರಡು ಚಮಚ, ಸಣ್ಣ ಚಮಚಲಿಂದ 2 ಚಮಚ ಹಾಕ್ಯಾರ ನೋಡ್ರಿ ಧನಿಯಾ ಮಸಾಲ.
ಹ್ಞೂ.
ನಿಮ್ಮಕ್ಕ ಮಿರ್ಚಿ.
ಉಪ್ಪು ಏನ್ರಿ?
ಉಪ್ಪ ಖಾರ ಕೊಡ್ರಿ.
ಹ್ಞೂ, ತಗೋರಿ ಅಪ್ಪ.
ಹಾಂ.
ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ತೀರೇನ್ರಿ?
ಹಾಂ ರೀ. ಉಪ್ಪಿಲ್ಲ ಅಂದ್ರೆ ಅಡ್ಗಿನೇ ಅಲ್ರಿ.
ಅದು ಅಂತೂ ಮಾತು ಕರೆಕ್ಟ್ ಐತ್ ಬಿಡ್ರಿ.
ಹಾಂ.
ಎಷ್ಟು ಏನು ಹಾಕಿ ಮಾಡಿದ್ರನ ಉಪ್ಪು ಹಾಕಿಲ್ಲ ಅಂದ್ರೆ ಹೆಂಗಾಗತ್ತೆ ರೀ? ಅದು ಸಪ್ಪಾಗ್ಬಿಡುತ್ತೆ, ತಿನ್ನಕ್ಕೆ ಚಲೋ ಅನ್ಸಲ್ಲ.
ಸಪ್ಪಗ ಆಗ್ತದ್ರಿ. ಹಾಂ.
ಕರೆಕ್ಟ್ ಹೇಳಿದ್ ನೋಡ್ರಿ ಅಪ್ಪ.
ಹಾಂ.
ಈಗೇನು ಹಾಕತ್ರಿ ಅಪ್ಪ?
ಇದು ಅರ್ಶಿನ ಹಾಕ್ತೀನಿ.
ಅರಿಶಿನ ಪೌಡ್ರ್.
ಹಾಂ, ಅರ್ಶಿನ ಪೌಡರ್.
ಎಷ್ಟು ಚಮಚ ಹಾಕ್ತೀರಿ?
ಒಂದೇ ಚಮಚ ರೀ.
ಸಾಕೇನ್ರಿ?
ಹಾಂ, ಸಾಕ್ರಿ ಸುಮ್ಮ ಅಷ್ಟೇ.
ಹ್ಞೂ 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 ಫ್ಲೇವರ್ಗೆ ಹಾಕಕತ್ತೀರಿ ಅಷ್ಟೇ.
ಹಾಂ.
ಕಲರೂ ಬರುತ್ತಾ?
ಹಾಂ, ಕಲರ್ ಬರ್ತದ ಅದಕ್ಕೆ ಹಾಕೋದ್ರಿ. ಹಾಂ ರೀ. ಚಲೋತ್ನಾಗ ಕೈ ಆಡಿಸ್ಬೇಕ್ರಿ.
ಹ್ಞೂ ಹ್ಞೂ ಡ್ರೈ ಮಾಡ್ಕೊಂಡ್ರೇನ್ರಿ?
ಹಾಂ ರೀ. ಹಾಕದ್ರಿ.
ಖಾರ ಪೌಡ್ರ್ ಹಾಕಕತ್ರಿ.
ಹಾಂ ರೀ.
ನಮ್ಮ ಮಮ್ಮಿ ಕಳ್ಸ್ಯಾರ ನೋಡ್ರಿ ಇದು ಖಾರ ಪುಡಿ ಹಾಕೋತ್ನಾಗ ನಮ್ಮ ಮಮ್ಮಿ ನೆನಪಾಗ್ತಾರೆ ಎಷ್ಟು.
ಹೌದ್ರಿ.
ನಮ್ಮ ಮಮ್ಮಿಗೆ thank you ಅಂತ ಹೇಳ್ಬೇಕ್ರಿ ನಾನು. ಯಾಕಂದರೆ ಇಷ್ಟೆಲ್ಲ ನನ್ಗೆ ರೆಡಿ ಮಾಡಿಕೊಡ್ತಾರೆ ಪಾಪ ಅವರು.
ಹಾಂ ರೀ.
ಒಬ್ಬಾಕಿ ಹಾಕ್ತೀನಿ ಎಲ್ಲಿ ಮಾಡ್ಕೊಂತಿ ಅಂತ ಹೇಳಿ ಅವರೇ ಇಷ್ಟು ರೆಡಿ ಮಾಡಿ ಖಾರ ಪೌಡ್ರ್ ಹಾಕಿ ಕಳ್ಸಿದ್ರು. ಅರ್ಧ ಆಗೈತ್ರಿ ಈಗ. ನೀವು ಮಸಾಲೆ ಖಾರ ಮಾಡ್ತೀರೇನ್ರಿ ಅಪ್ಪ?
ಹಾಂ ರೀ, ನಾವು ಮಸಾಲೆ ಖಾರಾನೇ ಮಾಡಿ.
ನಾವು ಮಾಡ್ತೀವಿ. ಈಗ ಸ್ವಲ್ಪ ಬಿಸಿಲೊಂದಿಲ್ಲಲ್ಲ, ಚಲೋ ಆಗುತ್ತೆ ನೋಡ್ರಿ ಅದು.
ಹೌದ್ರಿ. ಹಾಂ, ಚಲೋ ಆಗ್ತದ್ರಿ. ನೀರು ಹಾಕದ್ರಿ.
ಸ್ವಲ್ಪ ನೀರು ಹಾಕ್ತೀರೇನ್ರಿ ಅಪ್ಪ?
ಹಾಂ ರೀ.
ನೋಡ್ರಿ ಈಗ ಸ್ವಲ್ಪ ನೀರು ಹಾಕ್ಯಾರ ಅಪ್ಪ.
ಹ್ಞೂ.
ಗ್ರೇವಿ ಚಲೋ ಆಗುತ್ತೆ ರೀ.
ಹಾಂ ರೀ. ಒಮ್ಮೆ ಮಾಡಿ ನೋಡ್ರಿ, ಚಲೋ ಆಗ್ತದ.
ಹಾಂ ನೋಡ್ರಿ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡ್ರಿ ಅಂತ ಹೇಳಕತ್ತಾರಪ್ಪ.
ಹಾಂ ರೀ.
ಈಗ ಕೊತ್ತಂಬರಿ ತಗೋರಿ. ಕೊತ್ತಂಬರಿ ಹಾಕ್ತೀರೇನ್ರಿ ಅದಕ್ಕೆ?
ಹಾಂ ರೀ.
ಬದ್ನೆಕಾಯಿ ಹಾಕ್ತೀರಾ?
ಹಾಂ.
ಕೊತ್ತಂಬರಿ ಹಾಕಿಂದ ಬದ್ನೆಕಾಯಿ.
ಹಾಂ. ಹಾಂ ರೀ. ಈಗ ಮಿಕ್ಸ್ ಮಾಡ್ಕೋಬೇಕ್ರಿ.
ಹ್ಞೂ ಹ್ಞೂ ವಾವ್, ಎಷ್ಟು ಚಲೋ ಕಾಣಕತ್ತೈತಿ ನೋಡ್ರಿ.
ಹಾಂ ರೀ.
ಸ್ಮೆಲ್ ಅಂತೂ ಸಖತ್ತಾಗಿ ಬರಾಕತ್ತಿದ್ರಿ ಅಪ್ಪ.
ಹಾಂ ರೀ. ಎಲ್ಲ ಮಸಾಲೆ ಹಾಕಿದ್ರೆ ರುಚಿ ಆಗ್ತೈತ್ರಿ.
ಹ್ಞೂ ಹ್ಞೂ
ಪಾಣಿ.
ಇನ್ನೂ ಸ್ವಲ್ಪ ನೀರು ಹಾಕ್ತೀರೇನ್ರಿ?
ಹಾಂ ರೀ.
ಹ್ಞೂ. ಗ್ಯಾಸ್ನ ಸ್ವಲ್ಪ ಫ್ಲೇಮ್ ಹೈ ಮಾಡಿರೇನ್ರಿ?
ಹಾಂ ರೀ.
ಹಾಂ ಹಾಂ
ಹಾಂ, ಇದ್ರ ಈಗ ಮುಚ್ಚಾದ್ರಿ ಇದ್ರ ಮ್ಯಾಗ ಒಂದ್ 2 ನಿಮಿಷ.
ಹಾಂ ಈಗ ಲೀಡ್ ಮುಚ್ಚಬೇಕು ಒಂದು 5 ನಿಮಿಷ.
ಹಾಂ. ಹಾಂ ರೀ.
5 ನಿಮಿಷ 10 ನಿಮಿಷ ರೀ ಸಾಕೇನ್ರಿ?
5 ನಿಮಿಷ ಸಾಕು. ಹಾಂ ರೀ.
ಹ್ಞೂ ಹ್ಞೂ
ನೋಡ್ರಿ ಹೆಂಗ ಆಗ್ತದೆ, ಎಷ್ಟು ರುಚಿ ಆಗ್ತೈತಿ.
5 ನಿಮಿಷ ಕುದಿಯಾಕ ಇಟ್ಟಿರೇನ್ರಿ ಅಪ್ಪ?
5 ನಿಮಿಷ ಕುದಿಯಾಕಿಟ್ಟೇನ್ರಿ. ನಮ್ಮ ಚಾನಲ್ಕ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಆಪನ್ ಚಾನಲ್ ಅಲ್ಲ, ನಮ್ಮ ಚಾನಲ್ಗಂತ ಹೇಳ್ರಿ.
ನಮ್ಮ ಚಾನಲ್ಕ ಶೇರ್ ಮಾಡ್ರಿ.
ಹಾಂ, ವಿಡಿಯೋಸ್ಗೆ ಇವತ್ತಿನ ಅಡುಗೆ ಇಷ್ಟ ಆದರೆ.
ಇವತ್ತಿನ ಅಡ್ಗೆ ಇಷ್ಟ ಆದ್ರ.
ಯಾಕಂದರೆ ಇದು ನಂದ ಒಂದು ಚಾನಲ್ ಆಗಿತ್ತು ರೀ.
ಹಾಂ.
ಈಗ ಆಪ ಬಂದರ ಆಪಂದು ನಂದು ಕೂಡ ಇದು ಚಾನಲ್ ಆಗಿತ್ತು ರೀ. ಹಾಗಾಗಿ ಎಲ್ಲರಿಗೂ ಇವತ್ತಿನ ರೆಸಿಪಿ ಆಪ ಮಾಡಿದ್ದು ಎಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಭಾಳ ಅಂದರೆ ಬಹಳ ರುಚಿಯಾಗಿ ಟೇಸ್ಟಿಯಾಗಿ ಮಾಡ್ತಾರೆ. ಇದು ಒಂದು ಹೊಸ ರುಚಿ ರೀ, ಮಾಡಿ ನೋಡಿರಿ ಫ್ರೆಂಡ್ಸ್. ಆತೇನ್ರಿ ಅಪ್ಪ?
ಆಯ್ತು ರೀ, ಬಂದ್ ಮಾಡ್ಲಿ.
ಹ್ಞೂ, ಬಂದ್ ಮಾಡಿ. 5 ನಿಮಿಷ ಆಗಿತ್ತು ರೀ.
5 ನಿಮಿಷ ಆಯ್ತು.
ಹ್ಞೂ, ತೋರಿಸ್ರಿ ಫ್ರೆಂಡ್ಸ್.
ಆಯ್ತು ನೋಡಿ. ನೋಡ್ರಿ, ಪಲ್ಯ ಎಷ್ಟು ರುಚಿ ಆಗೈತಿ ನೋಡ್ರಿ.
ಹ್ಞೂ, ಸೂಪರಾಗಿ ಟೇಸ್ಟಿ ಆಗೈತೆ ಮಸ್ತ್.
ಆಗೈತಿ ಪಲ್ಯ.
ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ ಅಪ್ಪ.
ಇದ್ರ ಒಳಗೆ ರೊಟ್ಟಿ ಮಾಡ್ತೀನಿ ನೋಡ್ರಿ, ಜೋಳದ ರೊಟ್ಟಿ.
ಈಗ ಜೋಳದ ರೊಟ್ಟಿ ಮಾಡಾಕತ್ತೀರೇನ್ರಿ ಅಪ್ಪ?
ಹಾಂ ಹಾಂ
ಹ್ಞೂ, ರೊಟ್ಟಿ ಮೇಲೆ ಮಾಡ್ತೀರಿ ಅಪ್ಪ?
ಹಾಂ ಏನ್ರಿ.
ಸ್ವಲ್ಪ ತೆಗಿತೀರೇನ್ರಿ ಅಪ್ಪ?
ಸ್ವಲ್ಪ ತೆಗ್ಯಾದ್ರಿ ಹಿಟ್ಟು ರೊಟ್ಟಿ ಬರ.
ಹ್ಞೂ ಹ್ಞೂ ತವಾ ಇಟ್ಟಾರ.
ಹಾಂ.
ಬದನೆಕಾಯಿ ಪಲ್ಯ ಅಂತ ರೆಡಿ ಆಗಿತ್ರಿ. ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿ ಇಟ್ಟಾರಿಲ್ಲ ಅಪ್ಪ. ಬಿಸಿನೀರು ಬ್ಯಾಡೇನ್ರಿ ಅಪ್ಪ?
ಬಿಸಿನೀರು ಬ್ಯಾಡ್ರಿ.
ಜಿಗೆ ಐತಿ ಹಿಟ್ಟು.
ಹಾಂ, ಜಿಗಿ ಐತ್ರಿ. ರೊಟ್ಟಿ ಮಾಡ್ತೇನ್ರಿ.
ರೊಟ್ಟಿ ಮಾಡಾಕತ್ರಿ ಅಪ್ಪ?
ಹಾಂ ರೀ. ಪಲ್ಯ ತಿಂದ್ರೆ ಹೊಟ್ಟಿನಿ ತುಂಬತೈತಿ.
ಎರಡು ರೊಟ್ಟಿ ಬದನೆಕಾಯಿ ಪಲ್ಯ.
ಎಷ್ಟು ರುಚಿ ಆಗ್ತೈತಿ.
ಹ್ಞೂ, ಎಷ್ಟು ರೌಂಡಾಗಿ ಎಷ್ಟು ಚಲೋ ಮಾಡಾಕತ್ತೀವಿ ನೋಡ್ರಿ.
ಇಸ್ಪಿಟ್ರಿ.
ಹಂಚ್ ಕಾದೈತ್ರಿ. ಕಮ್ರಕಿಲ್ಲ ಉರಿ ಸ್ವಲ್ಪ ಕಡಿಮೆ ಇಡ್ಬೇಕಂತ್ರಿ, ಹಾಗಾಗಿ ಸ್ವಲ್ಪ ಕಡಿಮೆ ಇಟ್ಟೀನಿ.
ಹಾಂ ರೀ.
ಹ್ಞೂ
ಜೋರಿ ಈ ಜೋಳದ ರೊಟ್ಟಿಗೆ ಜಲ್ದಿ ಜಲ್ದಿನೇ ಇದು ಮಾಡ್ಬೇಕು.
ಹ್ಞೂ ಹ್ಞೂ ನೀರು ಹಚ್ಚಿದ ತಕ್ಷಣ, ಇದು ರೊಟ್ಟಿ ಹಾಕಿದ ತಕ್ಷಣ ನೀರು ಹಚ್ಚಬೇಕು.
ಹಾಂ ರೀ.
ಫ್ಲೇಮ್ ಸ್ವಲ್ಪ ಜಾಸ್ತಿನೇ ಇರಲೇನ್ರಿ?
ಹಾಂ, ಜಾಸ್ತಿನೇ ಇರ್ಲಿ.
ಹ್ಞೂ, ಈ ಥರ ಬಟ್ಟೆ ಮೇಲೆ ಇಟ್ಟಿದ್ರೆ ಸಾಫ್ಟಾಗಿರ್ತಾವಲ್ರಿ.
ಹಾಂ.
ಬದನೆಕಾಯಿ ಪಲ್ಯ ರೆಡಿ ಆಯ್ತು. ಈಗ ರೊಟ್ಟಿ ಇಷ್ಟು ರೆಡಿ ಆಗ್ಯಾವ.
ರೊಟ್ಟಿ ರೆಡಿ. ಹಾಂ.
ಚಲೋ ಮಾಡಕತ್ತೀರಿ ಬಿಡ್ರಿ. ತೆಳ್ಳಗೆ ಮಾಡಕತ್ತೀರಿ ಅಪ್ಪ ನೀವು ರೊಟ್ಟಿ, ಭಾಳ ಚಲೋ ಮಾಡ್ತೀರಿ.
ಹಾಂ.
ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿರಿ. ಸೂಪರಾಗಿ ಅಪ್ಪ ಅಡುಗೆ ಮಾಡ್ಯಾರ. ಮೆಲ್ಕ್ ಬಡಿಬೇಕನ್ರಿ ಅಪ್ಪ?
ಹಾಂ, ಮೆಲ್ಲಕ್ ಮಾಡಿದ್ರ ಒಂದ್ ಸ್ವಲ್ಪ ಗೋಲ್ ಆಗ್ತಾವ್ರಿ.
ಹ್ಞೂ ಹ್ಞೂ
ಗೋಲ ಆದ್ರಿ ಇದು ಒಂದು ಲಾಸ್ಟ್ ರೊಟ್ಟಿ ನೋಡ್ರಿ.
ಲಾಸ್ಟ್ ಏನ್ರಿ ಇದು?
ಹಾಂ.
ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ ಅಪ್ಪ. ಎಷ್ಟು ಮೃದುವಾಗಿ ಎಷ್ಟು ಚಲೋ ಮಾಡ್ಯಾರ.
ಅದು ನೋಡ್ರಿ.
ಬಂದ್ ಮಾಡ್ಬಿಡಿ.
ಆಯ್ತು ನೋಡ್ರಿ.
ಈಗ ಬಟ್ಟೆ ಇಟ್ಟರೆ ಈ ಥರ ಸಾಫ್ಟಾಗಿ ಇರ್ತಾವೆ
ಹಾಂ. ಹಾಂ.
ನೋಡ್ರಿ ಫ್ರೆಂಡ್ಸ್. ಇಷ್ಟು ರೊಟ್ಟಿ ರೆಡಿ ಆಗ್ಯಾವ. ಈಗ ಬದನೆಕಾಯಿ ಪಲ್ಯ ಟೇಸ್ಟ್ ಮಾಡಿ ನೋಡೋಣ.
ಎಷ್ಟು ಮಾಡಿ ತೋರಿಸ್ತೇವೆ ನೋಡ್ರಿ.
ವಾವ್, ಮಾಶಾಲ್ಲ, ಎಷ್ಟು ಚಲೋ ಆಗಿತ್ತು ನೋಡ್ರಿ ಅಪ್ಪ. ಬಸ್.
ಹಾಂ.
ಎಷ್ಟು ಮೃದುವಾಗಿ ಬಂದಾವ ನೋಡ್ರಿ ರೊಟ್ಟಿ. ಫ್ರೆಂಡ್ಸ್, ಬದನೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ರೆಡಿಯಾಗಿದೆ. ಈಗ ತಿಂದು ಟೇಸ್ಟ್ ಮಾಡಿ ಹೇಳ್ತೀವಿ ರೀ ಯಾವ ಥರ ಆಗೈತೆ ಅಂತ ಹೇಳಿ. ಈಗ ನಾವು ತಿಂದು ಟೇಸ್ಟ್ ಮಾಡಿ ಹೇಳ್ತೀವಿ ರೀ ಯಾವ ಥರ ಆಗೈತೆ ಅಂತ ಹೇಳಿ. ಬರ್ರಿ ಫ್ರೆಂಡ್ಸ್, ನೀವು ನಮ್ಮ ಜೊತೆ ತಗೋರಿ ಅಪ್ಪ. ಆಸಮ್, ಮಸ್ತ್ ಆಗೈತೆ ನೋಡ್ರಿ, ಫುಲ್ ಟೇಸ್ಟಿ ಆಗೈತೆ ರೀ.
ಸೂಪರ್ ಆಗ್ಯದ್ರಿ.
ಈ ಥರ ಟೇಸ್ಟ್ ನಾನು ತಿಂದಿಲ್ಲ ಬಿಡ್ರಿ, ಅಷ್ಟು ಚಲೋ ಆಗೈತಿ. ತಗೋರಿ ಅಪ್ಪ, ಇದೊಂದು ತಗೋರಿ, ಸ್ವಲ್ಪ ತಗೋರಿ.
ಸಾಕು नको. अब भी खाना खाता हूँ. ये सब बाता करे उसमें आते.
ಈ ಥರ ನೀವು ಮಾಡಿ ನೋಡ್ರಿ ಬೋಲ.
ಈ ಥರ ನೀವು ಮಾಡಿ ನೋಡಿ.
ಫ್ರೆಂಡ್ಸ್, ನೀವು ಈ ಥರ ನೋಡಿ ಮಾಡಿರಿ ಫ್ರೆಂಡ್ಸ್.
ಕ್ಯಾ ಬೋಲ್ನಾ?
ಈ ಥರ ಮಾಡಿ ನೋಡ್ರಿ,
ಈ ಥರ ಮಾಡಿ ನೋಡ್ರಿ ನೀವು,
ಚಲೋ ಆಗುತ್ತೆ,
ಚಲೋ ಆಗುತ್ತೆ.
ಸೂಪರ್.
ಸೂಪರ್.
ವಿಡಿಯೋಗಳನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ವಿಡಿಯೋದಾಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಕ್ಯಾ वो कहना नहीं आता, छोड़ो।
ಆಪ ನೋಡ್ರಿ ಇವತ್ತು ಎಷ್ಟು ರುಚಿಯಾದ ನನ್ಗೆ ಅಡುಗೆ ಹೇಳ್ಕೊಟ್ರು. ತುಂಬ ತುಂಬ thanks ರೀ ಅಪ್ಪ.
ಕ್ಯಾ ಕಣದು, ನನ್ಗೆ ಖುಷಿ ಆಯ್ತು ರೀ.
ನನಗೂ ಖುಷಿ ಆಯ್ತು. ಖುಷಿ ಆಯ್ತು ರೀ, ಆಪಾಗೂ ಖುಷಿ ಆಗುತ್ತೆ ಅಂತ ನೋಡ್ರಿ. ಈ ಥರ ಅಡುಗೆ ನಾವು ಇವತ್ತು ಮಾಡೀವಿ. ಇವತ್ತು ನಮ್ಮ vlog ಇಲ್ಲೇ ಎಂಡ್ ಮಾಡ್ತೀವಿ. ಅಪ್ಪ ತಿಂದು ಬಂದಾರಂತ್ರಿ, ಅವ್ರು ಒಲ್ಲೆನಾಗತ್ತ ಎಷ್ಟು ತಿಂದಾರ ಟೇಸ್ಟ್ ಮಾಡಿ ಹೇಳ್ಯಾರ. ಮತ್ತೆ ಸಿಗೋಣ ಹೊಸ ವ್ಲಾಗ್ನಲ್ಲಿ. ಮತ್ತೆ ಯಾವಾದರೂ ಒಳ್ಳೆ ರೆಸಿಪಿ ತೊಗೊಂಬರ್ತೀವಿ, ತೊಗೊಂಬರ್ರಿ, ಫ್ರೆಂಡ್ಸ್ ಜೊತೆ ನಾವು ಶೇರ್ ಮಾಡ್ಕೊಳ್ಳೋಣ.
ಹಾಂ,
Bye friends.
ಬಾಯ್. ಚಲೋ ಬಸ್ ಸಾಕು ರೀ, ಥೋಡಾ ಡಾಲು छोड़ा बस नको जी, ಸಾಕು ರೀ, ಇನ್ನೂ ಸಾಕು.
ಡಲ್ ಅಭಿಜನ ಹಾಕೋರಿ, ನಾ ಸ್ವಲ್ಪ ಹಾಕೋರಿ. ಡಲ್ ನಾ ಒಂದು ಹಾಕೋರಿ, ಸ್ವಲ್ಪ ಗ್ರೇವಿ ಹಾಕೊಂತ್ರಿ ಹಾಕೋರಿ. ಸಾಕ್ರಿ ಅಪ್ಪ, ತೊಗೊಂಡೋಗ್ರಿ ನೀವು ಸ್ವಲ್ಪ ಎಲ್ಲರ ಮಕ್ಕಳಿಗೆ ಟೇಸ್ಟ್ ಹೇಳ್ತಾ ನೋಡ್ತಾರ ಅವರು, ಹೌದಿಲ್ರಿ?
ನೀವು
ಟೇಸ್ಟ್ ಮಾಡಿ ನೋಡ್ರಿ.
ನೀವು ಟೇಸ್ಟ್ ಮಾಡಿ ನೋಡ್ರಿ.
ಆಯ್ತು ತಗೋರಿ. ನೋಡ್ರಿ ಫ್ರೆಂಡ್ಸ್, ಆಪ ಎಷ್ಟು ಟೇಸ್ಟಿಯಾಗಿ ಜೋಳದ ರೊಟ್ಟೆ ಮತ್ತು ಬದನೆಕಾಯಿ ಪಲ್ಯ ಮಾಡಿ ತೋರಿಸಿದ್ರು. ಇವತ್ತಿನ ರೆಸಿಪಿ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಇದು ಅಡುಗೆ ಮಾಡಿದ್ದು ನನಗೂ ಭಾಳ ಖುಷಿ ಆಯ್ತು ರೀ, ತಿಂದು ಮಸ್ತಾಗಿತ್ತು ರೀ, ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು. ಇದು ಒಂದು ಹೊಸ ರುಚಿ ತೋರಿಸ್ಕೊಟ್ರು ಆಪ ಎಲ್ಲರಿಗೂ. ಮತ್ತು ನನಗೂ ಈ ಥರ ಬರ್ತಾ ಇದ್ದಿಲ್ಲ, ನಾನು ಬೇರೆ ಥರ ಮಾಡ್ತಾಯಿದ್ದೆ. ಅವ್ರಿಗೂ ನಾನು thanks ಹೇಳಬೇಕು, ಈ ಥರ ಹೊಸ ರೆಸಿಪಿ ನನಗೆ ಹೇಳ್ಕೊಟ್ಟಿದ್ದಕ್ಕೆ ಆಪಾಗ thanks ಅಂತ ಹೇಳಿ ಎಷ್ಟು thanks ಹೇಳಿದ್ರು ಕಡಿಮೆನ. ಮತ್ತು ನಿಮ್ಗೆ ಒಂಥರ ಇದು ಹೊಸ ರೆಸಿಪಿ ಟ್ರೈ ಮಾಡಿರಿ, ಭಾಳ ಅಂದರೆ ಭಾಳ ರುಚಿಯಾಗುತ್ತೆ, ಟೇಸ್ಟಿ ಆಗುತ್ತೆ. ಇವತ್ತು ನಾನು vlog ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Okay, take care, bye friends.